ನಲ್ಲಿರೋ ಭಾರತೀಯರು ಅಷ್ಟೇ ಅಲ್ಲ, ಪ್ರತಿಯೊಂದು ಜನಗಳು ಕೂಡ ಇದನ್ನ ವೆಯ್ಟ್ ಮಾಡ್ತಾ ಇರುವಂಥ ದಿನ ಇದು.
ಹೌದು, ಆದ್ರೆ ನಮ್ಮ ರಾಮನ ಬಗ್ಗೆ ನಮ್ಗೆ ಎಷ್ಟು ನಾವು ತಿಳ್ಕೊಂಡಿದೀವಿ ಅಂತ ಇವಾಗ ಟೆಸ್ಟ್ ಮಾಡೋಣ ನಾವೇ. ಓಕೆ, ರಾಮ ಎಷ್ಟು ದಿವಸ ವನವಾಸಕ್ಕೆ ಹೋಗಿದ್ದಾನೆ?
14 ವರ್ಷ.
ಓಕೆ, ರಾಮಾಯಣ ಬರ್ದವರು ಯಾರು?
ವಾಲ್ಮೀಕಿ.
ಓಕೆ, ದಶರಥ ಮಹಾರಾಜರಿಗೆ ಎಷ್ಟು ಜನ ಹೆಂಡತಿ?
3 ಜನ.
ಹೆಸರು?
ಕೈಕೇಯಿ, ಸುಮಿತ್ರ ಮತ್ತೆ ಕೌಸಲ್ಯ.
ಒಂದ್ ಹೆಸರು ಮರ್ತೋದ್ರಿ.
ಒಂದು ಹೆಸರು
ರಾಮನ ಹೆಂಡತಿ ಹೆಸರೇನು?
ಸೀತಾಮಾತೆ.
ಲಕ್ಷ್ಮಣನ ಹೆಂಡತಿ ಹೆಸರೇನು?
ಊರ್ಮಿಳ.
ಊರ್ಮಿಳ, ಕರೆಕ್ಟ್. ಮತ್ತೆ ರಾಮನಿಗೆ ಎಷ್ಟು ಜನ ಹೆಂಡತಿರು?
ರಾಮನಿಗ? ರಾಮನಿಗೆ ಒಬ್ಬನೇ ಹೆಂಡತಿ.
ರಾಮನಿಗೆ ಎಷ್ಟು ಜನ ತಮ್ಮಂದಿರು?
ಭರತ, ಲಕ್ಷ್ಮಣ, ಶತ್ರುಘ್ನ.
ಮೂರು ಜನ. Okay, thank you. ನಿಮ್ಗೊಂದು ಹಾಡು ಏನಾದ್ರು ಬರ್ತಾ? ಹಾಡು ಶ್ಲೋಕ. ಹಾಡು ಶ್ಲೋಕ ಹಾಡಿದ್ರೆ ನಿಮ್ಗೊಂದು ಸರ್ಪ್ರೈಸ್ ಇದೆ.
Surprise, okay. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ. ಭವಭಯಹರಣ ವಂದಿತ ಚರಣ ರಘುಕುಲಭೂಷಣ ರಾಜೀವಲೋಚನ. ಆತ್ಮ ರಾಮಾನಂದ ರಮಣ ಅಚ್ಯುತ ಕೇಶವ ಹರಿನಾರಾಯಣ.
ಚೆನ್ನಾಗಿತ್ತು ನಿಮ್ ಜೊತೆ ಕ್ವಶನ್ಸ್ ಕೇಳಿ.
Thank you.
ನಿಮ್ಗೊಂದು ಸರ್ಪ್ರೈಸ್ ಇದೆ. That surprise is a chocolate.
Oh, thank you.
And be excited for the next day.
Oh, definitely. Wish you the same.
Thank you.